ಎಲ್ಲರಿಗೂ ನಮಸ್ಕಾರ. ಇವತ್ತು ಟ್ರೈಲರ್ ರಿಲೀಸ್ ಮಾಡಿ ನಿಮಗೆ, ನಮಗೆ ಟ್ರೈಲರ್ ರಿಲೀಸ್ ಮಾಡಿ ನಾವು ಟ್ರೈಲರ್ ನೋಡಿರ್ತೀವಿ, ಬಟ್ ನಿಮಗೆಲ್ಲ ತೋರಿಸಿ ಈ ಸಿನಿಮಾದ ಬಗ್ಗೆ ಒಂದು ಹೊಗಳಿಕೆ ಬಂದರೆ ನಮ್ಮ ಸಿನಿಮಾಗೆ ಸ್ವಲ್ಪ ಪ್ಲಸ್ ಆಗುತ್ತೆ ಅನ್ನೋ ಉದ್ದೇಶ. ಇನ್ನು ಜೋರಾಗಿ ಪಬ್ಲಿಸಿಟಿ ಮಾಡಬೇಕು ಅಂತ ನಮಗೆ ಆಸೆ ಇದೆ. ಆದರೆ ನಮ್ಮಲ್ಲಿ ಆ್ಯಕ್ಚುಲಿ ಎಲ್ಲ ಸಿನಿಮಾ ಥರ ಇಲ್ಲಿ ಖರ್ಚು ಮಾಡೋಕೆ ಆಗ್ತಾ ಇಲ್ಲ. ಯಾಕೆಂದರೆ ಪ್ರೊಡ್ಯೂಸರ್ಸ್, ಆ್ಯಕ್ಚುಲಿ ನಾನು ಮೊದಲೇ ಒಂದ್ಸರಿ ಹೇಳಿದ್ದೆ, ಈ ಸಿನಿಮಾಕ್ಕೆ ನಾವು ಎಲ್ಲ ನೀವೇನು ಪಬ್ಲಿಸಿಟಿ ಮಾಡ್ತೀರ ಅದೇ ಇವತ್ತು ಪಬ್ಲಿಸಿಟಿ ಸಿನಿಮಾಗೆ ಸಿಗೋದು. ಯಾಕೆಂದರೆ ತುಂಬ ದುಡ್ಡು ಕೊಟ್ಟು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡೋ ತಾಕತ್ತಿಲ್ಲ ಅಂತಲೇ ಹೇಳ್ಬೋದು ಪ್ರೊಡ್ಯೂಸರಿಗೆ ಈಗ ಇದರಲ್ಲಿ. ಯಾಕೆಂದ್ರೆ ನಾನು ಹೇಳಿದ ಪಬ್ಲಿಸಿಟಿ ಮಾಡೋಕ್ಕೆ ಆಗ್ತಾ ಇಲ್ಲ. ನಾನೀಗ ಪ್ರತಿಯೊಂದು ಕಡೆನೂ ಮಾಡಿಸ್ಬೇಕು, ನಾನು ಎಲ್ಲ ಸಿನಿಮಾ ಥರ ಸ್ಟೈಲಲ್ಲೇ ಮಾಡಬೇಕು ಅಂದ್ಕೊಳ್ತೀನಿ. ಬಟ್ ಇವ್ರು ಮಾಡ್ತಾ ಇಲ್ಲ. ಮಾಡ್ಲಿಕ್ಕೆ ಅವ್ರಿಗೆಲ್ಲ ಆಗ್ತಿಲ್ಲ ಪಾಪ. ನಾನು ಫೋರ್ಸ್ ಮಾಡೋಕ್ಕಾಗಲ್ಲ. ಈಗ ಏನಂದ್ರೆ ರಿಲೀಸ್ ಮಾಡೋ ಹಂತಕ್ಕೆ ತಂದಿದ್ದೆ ದೊಡ್ಡ ವಿಷಯ ಅವ್ರೀಗ. ಯಾಕಾಗಿ ನಾನು ಜಾಸ್ತಿ ಫೋರ್ಸ್ ಮಾಡಕ್ ಹೋಗ್ತಾ ಇಲ್ಲ. ಈಗ ನನ್ನ ಕೈಯಲ್ಲಿ ಹೇಗಿದೆ ಹಾಗೆ ರಿಲೀಸ್ ಮಾಡ್ತೀನಿ ಅಂದ್ರೆ, ಆದ್ರೆ ನಮ್ಮ ಮಿತ್ರರೆಲ್ಲ ಇದ್ದಾರೆ, ನಮ್ಮದು ಪೇಪರ್ ಮೀಡಿಯಾ ಇರ್ಬೋದು, TV media ಆಗಿರ್ಬೋದು, ಅವರೆಲ್ಲ ನಮ್ಗೆ ಸಪೋರ್ಟ್ ಇರುತ್ತೆ ಅನ್ನೋ ಒಂದು ಧೈರ್ಯದಲ್ಲಿ ನೀವು ರಿಲೀಸ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ನೀವು ಆ ಧೈರ್ಯದಿಂದ ರಿಲೀಸ್ ಆಗ್ತದೆ. ಈ ತಿಂಗಳ ಮೂರನೇ ವಾರ ಅಥವಾ ಎಂಡಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಒಳ್ಳೆ ಥಿಯೇಟರ್ಗಳು ಸಿಕ್ಕರೆ ಮಾಡ್ತೀವಿ. ಹಾಗೆ ಈಗ ಆಲ್ರೆಡಿ ಎರಡು ಸಾಂಗು ಲಿರಿಕಲ್ ವಿಡಿಯೋ ರಿಲೀಸ್ ಆಗಿದೆ, ಇನ್ನೊಂದು ಫಸ್ಟ್ ನಂಬರ್ ಒಂದು ರಿಲೀಸ್ ಆಗಿದೆ. ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಇದೆ. ನನಗೆ ರಿಲೀಸ್ ಮಾಡೋ ತನಕ ಅಷ್ಟು ಖುಷಿ ಇರಲಿಲ್ಲ, ರಿಲೀಸ್ ಆದ್ಮೇಲೆ ಖುಷಿಯಾಗಿದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ, ನೋಡಿದ್ರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈ ಸಾಂಗ್ ಕ್ರೆಡಿಟ್ ಕೂಡ ಪಾಪ ಎರಡು ನನಗೆ ರಿಲೀಸ್ ಮಾಡಿದ ಎರಡು ಸಾಂಗ್ ನಮ್ಮ ಕವಿರಾಜ್ ಅವರೇ ಬರ್ದಿರೋದು ಲಿರಿಕ್ಸ್ ಎಲ್ಲ. ಯಾಕೆಂದ್ರೆ ನನ್ನ ಸಿನಿಮಾ ಅಂದ್ರೆ ಸಾಮಾನ್ಯ ಕವಿರಾಜ್ ಇದ್ದೇ ಇರ್ತಾರೆ. ಈ ಸಿನಿಮಾದಲ್ಲಿ ಯಾರು ಕವಿರಾಜ ಕವಿರಾಜ ಅನ್ನೋ ಯಾರೋ ಒಂದು ಸಿನಿಮಾ ಹಿಟ್ ಆಗಿದೆ ಅಂದ್ರೆ ಯಾರು ಕವಿರಾಜ್ ಬರ್ದಿದ್ದ ಅನ್ನೋ ಕೇಳುವ ಮಟ್ಟಕ್ಕಿದೆ. ಯಾಕಂದ್ರೆ ಚೆಲ್ಲಾಟದಿಂದ ಇಲ್ಲಿ ತನಕ ನಾನು ಯಾವ ಸಿನಿಮಾನು ಮಿಸ್ ಮಾಡಿಲ್ಲ, ಎಲ್ಲ ಸಾಂಗು ಅವರೇ ಬರ್ದಿದ್ದಾರೆ. ಸರಿ, ಈಗ ಎಲ್ಲ ಹೊಸಬರು ಇರೋದ್ರಿಂದ ನಾನೇನು ಜಾಸ್ತಿ ಮಾತಾಡಲ್ಲ. ನಾನು ಏನೆಲ್ಲ ಸಿನಿಮಾ ರಿಲೀಸ್ ಮಾಡ್ತೀವಿ, ರಿಲೀಸ್ ಮಾಡೋಕೆ ಎಲ್ಲರೂ ಪ್ರೋತ್ಸಾಹ ಕೊಡಿ, ಅಷ್ಟೊಂದೇ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. Thank you so much.
ನಮಸ್ಕಾರ. ಮೊದಲನೇದಾಗಿ ಶ್ರೀಧರ್ ಸರ್ ಹೇಳಿದ್ರು, ತುಂಬ ಕಷ್ಟದಲ್ಲಿ ಸಿನಿಮಾನ ಮಾಡಿ ಇವತ್ತು ಎಲ್ಲರ ಜೊತೆಗೆ ನಿಂತು ಆ ಸಿನಿಮಾನ ತರ್ತಾ ಇದ್ದೀವಿ ಅಂತ. ಹೌದು, ತುಂಬ ಪ್ರೀತಿ ಇಟ್ಕೊಂಡಿರುವಂಥ ವ್ಯಕ್ತಿ, ಸಿನಿಮಾ ಬಗ್ಗೆ ಪ್ರೀತಿ ಇಟ್ಕೊಂಡಿರುವಂಥ ವ್ಯಕ್ತಿ ಸುರೇಶ್ ಸರು. ಸೊ ಅವರ ಪ್ರೀತಿಗೆ ನಾವೆಲ್ಲರೂ ಜೊತೆಗೆ ನಿಂತು ಈ ಸಿನಿಮಾನ ಮಾಡಿದ್ದೀವಿ.
ಸೊ ಈಗ ನೀವೆಲ್ಲರೂ ಅದಕ್ಕೆ ಸಾಥ್ ಕೊಡಬೇಕು ಅನ್ನೋದೊಂದು ರಿಕ್ವೆಸ್ಟ್ ಇದೆ. ಬಹಳ ಕಷ್ಟಪಟ್ಟು ಬಹಳ ಪ್ರೀತಿಯಿಂದ ಈ ಸಿನಿಮಾನ ಮುಗಿಸಿದ್ದು. ಅವ್ರು ಹೇಳಿದಾಗೆ ಎಸ್, ತುಂಬ ಕಷ್ಟಪಟ್ಟಿದ್ದೀವಿ. ಕೊನೆಗೆ ಮುಗಿಸೋಷ್ಟೊತ್ತಿಗೆ ಅಬ್ಬಾ ಅಂತ ಅನ್ಸಿದ್ದು ನಿಜ. ಬಟ್ ಅದೆಲ್ಲ ಅನ್ಸಿದ್ರು ಕೂಡ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಯಾವಾಗಲೂ ಎಲ್ಲರೂ ಹೇಳ್ತಿರ್ತಾರೆ, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಬೇಕು, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಕೂತು ನೋಡುವಂಥ ಸಿನಿಮಾ ಬರಬೇಕು ಅನ್ನೋ ಒಂದು ವಿಚಾರನ ಯಾವಾಗಲೂ ಹೇಳ್ತಿರ್ತಾರೆ ಸುರೇಶ್ ಸರ್. ಅದನ್ನ ತಲೆನಲ್ಲಿ ಇಟ್ಕೊಂಡು ನಾವು ಈ ಸಿನಿಮಾನ ಮಾಡಿದ್ವಿ. ಅಂದ್ರೆ ಫನ್ ಫಿಲ್ಡ್ ರೈಡ್ ಆಗಿರ್ಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್ ಆಗಿತ್ತು. ಇನ್ಫ್ಯಾಕ್ಟ್ ನಾನು ಲಾಸ್ಟ್ ಟೈಮೇ ಹೇಳ್ದಾಗೆ ಸೀರಿಯಲ್ಗಳಿಗೆ ಕತೆಗಳನ್ನೆಲ್ಲ ಕೇಳ್ತಾ ಕೂತಾಗ ನಮಗೆ ಇದು ಹೊಳೆದಿದ್ದು, ಇದು ತುಂಬಾ ಪುಟ್ಟ ಲೈನು, ಸೀರಿಯಲ್ ಮಾಡಿದ್ರೆ ನಮಗೆ ಜಾಸ್ತಿ ಕಂಟೆಂಟ್ ಬೇಕಾಗುತ್ತೆ, ಇದನ್ನ ಸಿನಿಮಾ ಮಾಡಿದ್ರೆ ಬೆಟರ್ ಅಂತ ಹೇಳಿ ಹೊರಟಂತ ವಿಚಾರ ಇದು. ಬಟ್ ತಗೊಂಡು ಹೋದ ಮೇಲೆ ತುಂಬಾ ಕಷ್ಟಗಳಾಯ್ತು, ಎಲ್ಲದನ್ನು ಫೇಸ್ ಮಾಡಿಕೊಂಡು ಸಿನಿಮಾ ಮುಗಿಸಿದೀವಿ. ಅಂಡ್ ಇವತ್ತಿನ ದಿನಗಳಲ್ಲಿ publicity is very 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 important. ಅದನ್ನ ಮಾಡೋದು ಅವ್ರು ಹೇಳ್ದಾಗೆ ಕಷ್ಟ ಆಗ್ತದೆ, ಹೌದು. ಬಟ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ನಿಮ್ಮ ಪ್ರೋತ್ಸಾಹ ಖಂಡಿತವಾಗ್ಲೂ ಅವ್ರಿಗೆ ಬೇಕು. ಅದನ್ನ ಪ್ಲೀಸ್ ಕೊಡಿ. ಸಿನಿಮಾ ನೋಡಿದ್ಮೇಲೆ ನೀವೆಲ್ಲರೂ ಹೇಳ್ತೀರಾ, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ.
ಬಹಳ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಪ್ರೇಕ್ಷಕ ಒಂದು ಸಂದೇಶವನ್ನ ಸಿನಿಮಾದವರಿಗೆ ಕೊಟ್ಟಿದ್ದಾರೆ. ಅದು ಬಹುಶಃ ನೀವು ಸಿನಿಮಾ ಏನೇ ಮಾಡಿ ನಮಗೆ ಮನರಂಜನೆ ಇರಬೇಕು. ಅದರಲ್ಲಿ ವಿಷಯ ಯಾವುದೇ ತಗೊಳ್ಳಿ, ಮನರಂಜನೆ ಇದ್ದರೆ ನಾವು ಸಿನಿಮಾ ನೋಡ್ತೀವಿ, ಗೆಲ್ಲಿಸ್ತೀವಿ ಅನ್ನೋ ಒಂದು ಸಣ್ಣ ಸಂದೇಶ ಅಲ್ಲೇ ಸಿಕ್ಕಿದೆ. ಬಹುಶಃ ಈ ಸಿನಿಮಾ ನೋಡಿದಾಗ ನನಗೆ ಆಶಾಭಾವನೆ ಏನು ಮೂಡಿದ್ದು ಅಂದರೆ, ಮನರಂಜನೆ ಭರಪೂರವಾಗಿದೆ. ಅದರಲ್ಲಿ ಒಳ್ಳೆ ಕಾಮಿಡಿ ಇದೆ. ಶ್ರೀಧರ್ ಸರ್, ನೀವು ವೈಯಕ್ತಿಕವಾಗಿ ಅವ್ರನ್ನ ಬಲ್ಲವರಾಗಿದ್ದರೆ ಅವರಿಗೆ ಮಾತಿನಲ್ಲೇ ಒಂದು ಬಹಳ ಬೇರೆ ಒಂದು ಕಾಮಿಡಿ ಟೈಮಿಂಗ್ ಇದೆ ಅವರಿಗೆ. ಅದು ಅವರ ಕತೆಗಳಲ್ಲೂ ಸ್ಕ್ರೀನಲ್ಲೂ ಎಲ್ಲ ಸಿನಿಮಾಗಳಲ್ಲೂ ನಾವು ನೋಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಬಹಳ ಆಶಾಭಾವನೆ ಇದೆ, ಈ ಸಿನಿಮಾ ಜನ ಒಪ್ಕೋಬಹುದು. ಯಾಕಂದ್ರೆ ಮನರಂಜನೆ ತುಂಬಾ ಇದೆ. ನಾವು ಇವಾಗ ಇಲ್ಲೇ ಕೆಲವು ಪತ್ರಕರ್ತರ ಮಿತ್ರರ ಜೊತೆ ಮಾತಾಡುವಾಗಲೂ ಅದೇ ಮಾತಾಡಿದ್ವಿ. ಮಡೇಸ್ ಇರ್ಬೋದು, ಆನಂತರ ಮುಂದಿನ ನಿಲ್ದಾಣ ಇರ್ಬೋದು, ಅಥವಾ ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ, ಪ್ರವೀಣ್ ಒಬ್ಬ ಭರವಸೆ ನಾಯಕ, ಅದೆಲ್ಲ ಒಂದ್ ಕಡೆ ಖುಷಿ ಅನ್ಸುತ್ತೆ. ಇವತ್ತು ಸೋಲೋ ಹೀರೋ ಆಗಿ ಮತ್ತೆ ಅವ್ರ ಸಿನಿಮಾದಲ್ಲೇ ಮಾಡಿದ್ದಾರೆ, ಖುಷಿಯ ಸಂಗತಿ. ಜೊತೆಗೆ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಬಂದು ವಾಸುಕಿ ವೈಭವ್. ನನಗೆ ನಾನೇ ಫಸ್ಟ್ ಅವ್ರ ಜೊತೆ ವರ್ಕ್ ಮಾಡಿರೋದು. ನವಪೀಳಿಗೆಯ ಸಂಗೀತ ನಿರ್ದೇಶಕ. ಅವ್ರ ಜೊತೆ ವರ್ಕ್ ಮಾಡಿದ್ದು ಚೆನ್ನಾಗಿತ್ತು, ಒಳ್ಳೆ.
ಈಗಾಗಲೇ ಶ್ರೀಧರ್ ಅವ್ರು ಹೇಳ್ದಂಗೆ ಪ್ರೊಡ್ಯೂಸರ್ ಈಗ ಪಬ್ಲಿಸಿಟಿ ಮಾಡೋಕ್ಕಾಗಲ್ಲ ಅದು ಇದು ಅಂತಾರೆ. ಅವರು ರೇಂಜಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದಾರೆ. 100% ಹೇಳ್ಬೇಕಂದ್ರೆ ಈಗಿರೋ ಸಿಚುವೇಶನಲ್ಲಿ ಆಲ್ರೆಡಿ ಯೂಶುವಲ್ ಆಗಿ ನೋಡಿದ್ರೆ ಇದು ಮೂರನೇ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ನಾವು ಇವತ್ತು. ಒಂದು ಇಲ್ಲ ಅಥವಾ ಎರಡು ಮಾಡ್ತಾರೆ, ಮೂರನೇದು ರಿಲೀಸ್ ಬಂದ್ಬಿಡ್ತೀವಿ. ಈಗ ಮೂರನೇ ಪ್ರೆಸ್ ಮೀಟ್ ಮಾಡಿ ಇನ್ನೊಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಅನ್ಕೊಂಡು ಮಾಡ್ತಾ ಇದ್ದಾರೆ. ಅದೇ ಥರ ಸಿನಿಮಾನು ಹಂಗೆ ಅವರು. ಸೊ ಕಷ್ಟ ಇರ್ಬೋದು, ಸಿನಿಮಾಗೆ ಏನು ಬೇಕು ನಿಮಗೆ ಈ ಸಾಂಗ್ ನೋಡಿದ್ದೀರಾ, ಟ್ರೈಲರ್ ನೋಡಿರ್ತೀರಾ, ಅದರಲ್ಲೇ ಗೊತ್ತಾಗುತ್ತೆ. ಖರ್ಚು ಅಂತ ಬಂದರೆ ಅದು ಕಾಂಪ್ರಮೈಸ್ ಆಗಲಿಲ್ಲ. ಸಿನಿಮಾಗೆ ಏನು ಬೇಕೋ ಅದು ಮಾಡಿ ಅಲ್ಲಿಂದ ಬಂದು, ಯಾಕಂದರೆ ಅವರು ನಾವು ಅವ್ರ ಜೊತೆ ತುಂಬ ಸಿನಿಮಾ ಮಾಡಿದ್ವಿ, ರಿಷಿ ಖುಷಿ, ಮಿಲನ ಎಲ್ಲ ಮಾಡಿರೋದ್ರಿಂದ, ಸೊ ಆವಾಗಿಂದ ಅದೇ ಟ್ರೆಂಡ್ ಅವರು. ಸೊ ಸಿನಿಮಾ ಇಷ್ಟು ಕೇಳುತ್ತಂದ್ರೆ ಅದು ಮಾಡೇ ಬೇಡಬೇಕು ಅನ್ನೋ ಥರ ಮಾಡಿ ಈ ಸಿನಿಮಾನ ಹಂಗೆ ಮಾಡಿದ್ವಿ. ಸೊ ನೀವು ಹೇಳ್ದಂಗೆ ಇದು ಒಳ್ಳೆ ಒಂದು ಮನೋರಂಜನೆ ಸಿನಿಮಾ ಆಗುತ್ತೆ.
ಈ ಸಿನಿಮಾ ಯಾವ ಆಡಿಯನ್ಸ್ಗೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗೋ ಥರ ಇದೆ ಟ್ರೈಲರು. ಅಂದರೆ ಒಂದು ಫ್ಯಾಮಿಲಿ ಆಡಿಯನ್ಸ್ಗೆ. ಒಂದು ಖುಷಿ ವಿಚಾರ ಏನಂದರೆ, ಈಗ ವಾತಾವರಣ ಅದಕ್ಕೆ ಪೂರಕವಾಗಿದೆ. ಒಂದು ಸಿನಿಮಾಗಳು ಗೆದ್ದು ಫ್ಯಾಮಿಲಿ ಆಡಿಯನ್ಸು ಥಿಯೇಟ್ರಿಗೆ ಬರೋ ಥರ ಆಗಿದೆ ಅಂತ.
First of all, thank you so much ನಿಮ್ಮ ಟೈಮ್ ತೊಗೊಂಡು ಬಂದಿದ್ದಕ್ಕೆ. ನಾವು ಈ ಫಿಲ್ಮ್ನ ತುಂಬ ಪ್ಯಾಷನಿಂದ, ತುಂಬ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ. ನನಗಂತೂ it was one of the best experiences. So ನೀವಿಲ್ದಲೇ ಯಾವ ಫಿಲ್ಮು ಸಕ್ಸಸ್ ಆಗೋಕ್ಕಾಗಲ್ಲ. ಸೊ ಪ್ಲೀಸ್ ನಿಮ್ಮ ಬೆಸ್ಟ್ ವಿಶಸ್ ಮತ್ತು ನಿಮ್ಮ ಸಪೋರ್ಟ್ ಕೊಡಿ. ಖಂಡಿತ ನಿಮ್ಗೆ ಈ ಫಿಲ್ಮ್ ಇಷ್ಟ ಆಗುತ್ತೆ, ಅದು ನನ್ನ ಗ್ಯಾರಂಟಿ. Thank you.
ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ, ಅಲ್ಪ ಹತ್ರ ಕೂತ್ಕೊಪ್ಪ.
ಯಾರಿಗೆ?
ಭಯ ನನಗೆ. ಒಳಗಿರ್ತದೆ, ಕೆಳಗೆ ಬೀಳಿಸ್ಬಿಟ್ರೆ ಮೈಕಲ್ಲಿ ಹೆಂಗಿರುತ್ತೆ?
ಪ್ರಾಣಿ ನೋಡಕ್ ಹಂಗೆ ಕಾಣತ್ತಷ್ಟೇ. ಈ ಸಿನಿಮಾದಲ್ಲಿ ನನಗೆ ಶ್ರೀಧರ್ ಸರ್ ಪಾತ್ರ ಬರ್ದಿಲ್ಲ. ನೀನ್ ಬಾ, ನಿನ್ಗೇನೋ ಮನ್ಸಿಗೆ ಬಂದಿದ್ ಮಾಡ್ಬಾ ಅಂತ ಕರೆದಿದಾರಷ್ಟೇ. ಅದೇನು ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಹೆಂಗಿದೀನೋ ಹಂಗೆ ಇದೆ ಸಿನಿಮಾದಲ್ಲಿ. ಏನಂದ್ರೆ ಒಂದ್ ಸ್ವಲ್ಪ ಡ್ರೆಸ್ ಕೋಡ್ ಚೇಂಜ್ ಮಾಡಿರ್ಬೋದೇನೋ ಅಷ್ಟೇ, ಬಿಟ್ರೆ ಸೇಮ್ ಬಜಾರಿ ತರದೇ ಪಾತ್ರ ಕೊಟ್ಟಿದ್ದಾರೆ. ಬಟ್ ನಮ್ಗೆ ಒಂದು ಸಿನಿಮಾದಿಂದ ಮತ್ತೊಂದು ಸಿನಿಮಾಗೆ ಕಲಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರತಿಯೊಂದು ಸಿನಿಮಾದಲ್ಲೂ ಒಂದೊಂದು ವಿಧಿವಿಧಾನಗಳನ್ನ ಕಲಿತಾ ಹೋಗ್ತೀವಿ. ಹಾಗೇನೆ ನಾನು ಸ್ವಲ್ಪ ಮಾತಾಡೋದು ಸ್ಪೀಡ್ ಜಾಸ್ತಿ. ಆ ಹುಚ್ಚು ಕುದುರೆನ ಹಿಡಿದು ನಿಲ್ಸೋ ತರ ಶ್ರೀಧರ್ ಸರ್ ಮತ್ತೆ ಮೇಡಮ್ ಅವರಿಬ್ರು ಅಷ್ಟು ಸ್ಪೀಡಾಗಿ ಮಾತಾಡಿದ್ರೆ ಆಡಿಯನ್ಸ್ಗಿರ್ಲಿ, ನಮಗೇ ಅರ್ಥ ಆಗಲ್ಲ. ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ಮಾತಾಡು, ಆಮೇಲೆ ಡಬ್ಬಿಂಗ್ ಅಲ್ಲಿ ಸಾರಿಸ್ಬಿಡ್ತೀಯ ಹೇಳ್ತಾ ಇದೀನಿ ಅಂತ ತುಂಬಾ ಎಚ್ಚರಿಕೆ ವಹಿಸೋರು. ಸೊ ಹಾಗಾಗಿ ಸರ್ಗೆ ಮೊದಲನೇದಾಗಿ ತುಂಬಾ ತುಂಬಾ thanks ಹೇಳ್ತೀನಿ. ಆಮೇಲೆ ಸುರೇಶ್ ಸರ್ ಆಫೀಸಿಗೆ ಕರೆದು ಈ ಥರದೊಂದು ಪಾತ್ರ ಅಂತ ಹೇಳಿದ ಕೂಡಲೇ ನಂಗೆ ತುಂಬಾ ಖುಷಿ ಆಯ್ತು. Because comedy ಪಾತ್ರ ಅಂತಂದ್ರೆ ಎಲ್ಲ ಸಿನಿಮಾದಲ್ಲೂ ಯೂಶಲಿ ಕಾಮಿಡಿ ಪಾತ್ರ ಮಾಡ್ತಿರ್ತೀವಿ. ಬಟ್ ಇದೊಂದ್ ಸ್ವಲ್ಪ ಹೆಣ್ಮಕ್ಳಿಗೆ ಪರ್ಸನಲ್ ವಿಷಯ, ಯಾರ್ ಬೇಕಾದ್ರೂ ಬೆಂಕಿ ಹಚ್ತಾರೆ, ಬತ್ತಿ ಇಡೋದು ನಾನೇ ಸಿನಿಮಾದಲ್ಲಿ. <laughs> ಸೊ ಅದೊಂದು ತುಂಬಾ ಖುಷಿ ವಿಷಯ. And thank you so much. ನಿಮ್ಮಗಳ ಪ್ರೋತ್ಸಾಹ, ನಿಮ್ಮಗಳ ಪ್ರೀತಿ, ಆಶೀರ್ವಾದ ನಮಗೆ ಯಾವಾಗಲೂ ಹೀಗೆ ಇರಬೇಕು. ಸೊ the cinema ಒಂದು ಜವಾಬ್ದಾರಿನ ನಾವು ಮುಗಿಸಿದೀವಿ. ಸೊ ಇದನ್ನ ಮುಂದಕ್ಕೆ ನೀವು ಕೂಡ ಸಿನಿಮಾ ತಂಡದ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಜೋಡೆತ್ತಿನ ಹಾಗೆ ತಗೊಂಡು ಹೋಗ್ಬೇಕು ಅಂತ ಕೇಳ್ತೀನಿ. ಕನ್ನಡ ಸಿನಿಮಾಗಳು ಏನೋ ಅಷ್ಟು ಸಕ್ಸಸ್ ಆಗ್ತಿಲ್ಲ ಅಥವಾ ಚೆನ್ನಾಗಿರೋ ಸಿನಿಮಾ ಬರ್ತಿಲ್ಲ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಅದಕ್ಕೆ ಜನ ಥಿಯೇಟರ್ಗೆ ಬಂದು ನೋಡಲ್ಲ ಅಂತ ಹೇಳಿ. ಬಟ್ ಡೆಫಿನೆಟ್ಲಿ ನಮ್ಮ ಜಂಬೂ ಸರ್ಕಸ್ ಸಿನಿಮಾ ಒಂದು ಒಳ್ಳೆ ಎಂಟರ್ಟೈನಿಂಗ್ ಪೈಸಾ ವಸೂಲ್ ಸಿನಿಮಾ ಆಗುತ್ತೆ ಅಂತ. Thank you.
ನಮಸ್ಕಾರ. Thank you sir. First cinema ಟೀಮ್ಗೆ thank you. ನನಗೆ ಒಂದು ಸ್ನೇಹಿತನ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ ಈ ಸಿನಿಮಾದಲ್ಲಿ. ಕಾಲೇಜ್ ಪೋರ್ಷನಲ್ಲಿ ಏನೇನು ಕಾಮಿಡಿಗಳು ಬರುತ್ತೋ ಅದೆಲ್ಲ ಅಲ್ಲ, ನಿಮ್ಮ ನೋಡ್ಕೊಂಡು ಮಾತಾಡಿದ್ರೆ ಒಂದಷ್ಟು ಮಾತು ಜಾಸ್ತಿ ಬರ್ತದೇನೋ ಅಂತ ಎಲ್ಲ ಒಂಟೆ ಹೋಯ್ತದೆ. ಹಾಂ.
ಇಲ್ಲ, ಆ ಸಿನಿಮಾದಲ್ಲಿ ಒಳ್ಳೆ ಸ್ನೇಹಿತನ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. Thank you sir total ಟೀಮ್ಗೆ. ಹಾಗೆ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಸಿನಿಮಾ ಫ್ಯಾಮಿಲಿ ಬಂದು ನೋಡುವಂಥ cinema. Thank you, thank you so much.
ಏನ್ ಕ್ಯಾರೆಕ್ಟರ್ ಮಾಡಿದ್ಯಾ?
ಸರ್, ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಸರ್.
ಅದು ಬಿಟ್ಟು ಏನೆಲ್ಲ ಹೇಳ್ತೀರ?
ಅದನ್ನೇ ಹೇಳಿದ್ದು ಸರ್.
ಕ್ಯಾರೆಕ್ಟರ್ ಹೇಳಿ ಎಷ್ಟು, ಯಾಕಂದ್ರೆ ಪತ್ರಕರ್ತರು ಬರೋದಿಲ್ಲಿ.
ಹಾಂ.
ಫ್ರೆಂಡ್ ಅಲ್ಲ, ಏನಾಗಿರ್ತೀರಿ?
ಅಲ್ಲ, ಕಾಲೇಜಲ್ಲಿ ಫ್ರೆಂಡೇ ಸರ್, ಇನ್ನೇನಾಗುತ್ತೆ? ಕಾಲೇಜಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ನಾನು. ಅವ್ರದ್ದು ಜೋಡಿ ಪ್ರವೀಣ್ ಸರ್, ಪ್ರವೀಣ್ ಸರ್ ಜೊತೆ.
ಜೋಡಿ ಯಾರು?
ಮತ್ತೆ ಅಲ್ಲ, ಗಂಡು ಗಂಡು ಮಕ್ಕಳು ಫ್ರೆಂಡ್, ಗರ್ಲ್ ಫ್ರೆಂಡ್ ಯಾರು ಇಲ್ಲ ಸರ್ ನನಗೆ.